ಮಹಾಗಣಾಧಿಪತಿಯ ನಮಃ ಶ್ರೀ ಗುರುಭ್ಯೋ ನಮಃ ಮಾಘಪುರಾಣದಿಂದ ಕೊನೆಯ ಅಧ್ಯಾಯವಾದ ಮೂವತ್ತನೇ ಅಧ್ಯಾಯ ಮಾಘಪುರಾಣದ ಫಲಶ್ರುತಿ ವೃತ್ಸಮದನು ಜಹ್ನುವಿಗೆ ಮಾಘ ಮಾಸದ ಮಹಿಮೆಯನ್ನು ಸವಿವರವಾಗಿ ಹೇಳಿದ ಬಳಿಕ ಜೆಹ್ನುವಿಗೆ ತಾನು ಈ ವ್ರತವನ್ನಾಚರಿಸುವ ಇಚ್ಛೆಯಾಯಿತು ಮಹರ್ಷಿ ನಿನ್ನಿಂದ ವ್ರತಕಥೆಗಳನ್ನು ಕೇಳಿ ಪುನೀತನಾದೆ ನನಗೂ ಈ ವ್ರತವನ್ನಾಚರಿಸುವ ಆಸೆಯಾಗಿದೆ ಈ ವ್ರತವನ್ನಾಚರಿಸುವ ವಿಧಾನಗಳನ್ನು ತಿಳಿಸಿ ಉಪಕಾರ ಮಾಡು ಎಂದು ಕೇಳಿದನು ಗೃತ್ಸಮದನು ಉತ್ತರಿಸುತ್ತಾ ಜೆಹ್ನು ಮಾಘಮಾಸ ವ್ರತವನ್ನು ಶ್ರದ್ಧಾ ಭಕ್ತಿಗಳಿಂದ ನೇಮನಿಷ್ಠಗಳಿಂದ ತಿರಸ್ಕಾರ ಮನೋಭಾವ ತೊರದ್ದೇ ಆಚರಿಸಬೇಕು ನೀನು ಮಾಘಮಾಸದ ಮಹಿಮೆಯನ್ನು ಈಗಾಗಲೇ ಕೇಳಿ ತಿಳಿದಿರುವೆ ಈ ಮಹಾತ್ಮೆಯನ್ನು ಆದರದಿಂದ ಕೇಳುವವನು ತನ್ನ ಸಮಸ್ತ ಪಾಪಗಳಿಂದ ಬಿಡುಗಡೆ ಹೊಂದುವನೆಂಬುದರಲ್ಲಿ ಸಂದೇಹವಿಲ್ಲ ನೀನಾದರೂ ಮಾಘ ಮಾಸದ ಶುಕ್ರ ಪ್ರತಿಪತ್ ಮೊದಲುಗೊಂಡು ಬಹುಳ ಅಮಾವಾಸ್ಯವರಿಗೆ ಇಡೀ ಮಾಸಪೂರ ಪ್ರತಿನಿತ್ಯ ಸೂರ್ಯೋದಯ ಕಾಲದಲ್ಲಿ ನದಿ ಜಲದಲ್ಲಿ ಮಾಘಸ್ನಾನ ಮಾಡಿ ಪಾವನನಾಗು ಭೂಲೋಕವಾಸಿಗಳಿಗೆ ಭವಭಂಧನದಿಂದ ಪಾರಾಗಲು ಇದು ಸುಲಭೋಪಾಯ ಮೂರು ಲೋಕಗಳಲ್ಲಿಯೂ ಈ ವ್ರತಕ್ಕೆ ಸಮನಾದ ವ್ರತ ಇನ್ನೊಂದಿಲ್ಲ ಎಂದು ಹೇಳಿದನು ಋತ್ಸವದನಿಂದ ಆದೇಶಿತನಾಗಿ ಜಹ್ನು ಮಾಘ ಮಾಸದಲ್ಲಿ ಮಾಘವ್ರತವನ್ನು ವಿಧಿವತ್ತಾಗಿ ಆಚರಿಸಿ ಪುಣ್ಯಭಾಜನನಾದನು ಈ ಪುರಾಣ ಕಥೆಯನ್ನು ಶಂಕರನು ಪಾರ್ವತಿಗೂ ಸೂತ ಪುರಾಣಿಕರಿಗೂ ಮುನಿಗಳಿಗೂ ಹೇಳಿದರು ಸೂತ ಪುರಾಣಿಕರು ಮಾಘಪುರಾಣವನ್ನು ಹೇಳಿ ಶೌನಕಾದಿಮುಣುಪುಂಗವರೇ ಹಿಂದೆ ಕೈಲಾಸದಲ್ಲಿ ಸರ್ವಮಂಗಳಿಯೂ ಭವಾನಿಯೂ ಪರ್ವತರಾಜನ ಪುತ್ರಿಯೂ ತನ್ನ ಅರ್ಧಾಂಗಿಯೂ ಆದ ಪಾರ್ವತಿಗೆ ಶಂಕರನು ಹೇಳಿದ ಮಾಘಮಾಸದ ವ್ರತ ಕಥೆಯನ್ನು ಸವಿಸ್ತಾರವಾಗಿ ನಿಮಗೆ ಹೇಳಿದ್ದೇನೆ ದ್ವಾದಶ ಮಾಸಗಳಲ್ಲಿ ಶ್ರೇಷ್ಠವಾದ ಮಾಘ ಮಾಸದ ಮಹಿಮೆಯನ್ನು ಶ್ರದ್ಧಾಭಕ್ತಿಗಳಿಂದ ಕೇಳಿದ ನಿಮಗೆ ಶುಭವಾಗುತ್ತದೆ ಈ ವ್ರತವು ಸಂಪತ್ತನ್ನು ಆರೋಗ್ಯವನ್ನು ಸತ್ಕೀರ್ತಿಯನ್ನು ಕೊಡುತ್ತದೆ ಆಯುಷನ್ನು ಹೆಚ್ಚಿಸಿ ಸುಖ ತರುತ್ತದೆ ಕಡೆಗೆ ವೈಕುಂಠ ಲೋಕ ಪ್ರಾಪ್ತಿಯಾಗುವಂತೆ ಮಾಡುತ್ತದೆ ಈ ವ್ರತವನ್ನು ಋಷಿಗಳು ವಸಿಷ್ಠಾದಿ ಮಹರ್ಷಿಗಳು ರಾಜ ಮಹಾರಾಜರು ಆಚರಿಸಿ ಪುನೀತರಾಗಿದ್ದಾರೆ ಮೋಕ್ಷ ಬಯಸುವವರಿಗೆ ಮೋಕ್ಷವನ್ನು ಸ್ವರ್ಗಲೋಕ ಬಯಸುವವರಿಗೆ ಸ್ವರ್ಗಲೋಕವನ್ನು ಈ ವ್ರತದ ಫಲವು ನೀಡುವುದು ಮಾಘ ಸ್ನಾನವನ್ನು ಉಪೇಕ್ಷಿಸಬಾರದು ಈ ಸ್ನಾನವನ್ನು ಸಂಕಲ್ಪ ಮಾಡಿ ಕೈಕೊಂಡು ಹರಿಪೂಜೆ ಮಾಡಬೇಕು ಸ್ನಾನ ಮಾಡುವಾಗ ಶ್ರೀಹರಿಯ ನಾಮಗಳನ್ನು ಉಚ್ಚರಿಸಬೇಕು ನಾನು ಮಾಡುವ ಮಾಘ ಸ್ನಾನಕ್ಕೆ ತಕ್ಕ ಫಲವನ್ನು ಕೊಡೆಂದು ಭಗವಂತನಾದ ನಾರಾಯಣನಲ್ಲಿ ಪ್ರಾರ್ಥಿಸಬೇಕು ಸ್ನಾನಾನಂತರ ಪೂಜೆ ಮಾಡಿ ಹರಿ ಕಥಾಶ್ರವಣ ಮಾಡಿ ಬ್ರಾಹ್ಮಣರಿಗೆ ಸಂತರ್ಪಣೆ ಮಾಡಬೇಕು ಮಾಘ ಮಾಸದ ಮೂವತ್ತು ದಿನಗಳು ದಿನಕ್ಕೊಂದು ಅಧ್ಯಾಯದಂತೆ ಪಠಿಸಬೇಕು ಸಕಲ ಪಾಪ ಪರಿಹಾರ ಮಾಡುವ ಮಾಘ ಸ್ನಾನ ಶುಭಕರವಾಗಿರುತ್ತದೆ ಇದು ಸೂರ್ಯ ಚಂದ್ರ ಇರುವಂತೆಯೇ ಸತ್ಯ ಎಂದು ಶೌನಕಾದಿಮುನಿಗಳಿಗೆ ತಿಳಿಸಿದರು ಮಾಘ ಮಾಸದ ಮಹಿಮೆಯನ್ನು ಸೂತರಿಂದ ತಿಳಿದ ಮುನಿಗಳು ತಾವೂ ವ್ರತವನ್ನಾಚರಿಸಿ ಪುನೀತರಾದರು ಶಂಕರನಿಂದ ಮಾಸ ಮಹಿಮೆ ಕೇಳಿದ ಪಾರ್ವತಿ ಪ್ರಾಣವಲ್ಲಭ ಪರಮೇಶ್ವರ ನಾನು ನಿನ್ನಿಂದ ಮಾಘಮಾಸದ ಮಹಿಮೆ ತಿಳಿದು ಭಾಗ್ಯಶಾಳಿಯಾದೆ ಈ ಸ್ನಾನವು ಎಲ್ಲರಿಗೂ ಶುಭವನ್ನು ತರುವಂತಾಗಿರುತ್ತದೆ ಎಂಬುದು ಎಲ್ಲರಿಗೂ ತಿಳಿಯುವಂತಾಗಲಿ ಎಂದು ಹೇಳಿ ಪರಮೇಶ್ವರನಿಗೆ ನಮಸ್ಕಾರ ಮಾಡಿ ತನ್ನ ಭಾಗ್ಯವೇ ಭಾಗ್ಯ ಎಂದು ಸಂತೋಷದಿಂದ ಸಂತುಷ್ಟಲಾದಳು ಎಂಬಲ್ಲಿಗೆ ಮಾಘಪುರಾಣದ ಕೊನೆಯ ಅಧ್ಯಾಯ ಸಂಪೂರ್ಣವಾಯಿತು ಸರ್ವೇ ಜನ ಸುಖಿನೋ ಬವಂತು